ನಮಸ್ಕಾರ, ನೀವಾಗೆಲ್ಲ ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗೇ ಇರ್ತೀನಿ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ತುಂಬ ದೂರ, siddappaji ದೇವಸ್ಥಾನ ಅಂತ. ತುಂಬ ವರ್ಷದ ಹಿಂದೆ ಹೋಗಿದ್ದು, ಮತ್ತು ಇವಾಗ ಹೋಗ್ತಾ ಇದ್ದೀನಿ. ಸುಮಾರು ಹದಿನೈದು ವರ್ಷದ ಮೇಲೆ ಆಗೋಗಿದೆ ದೇವಸ್ಥಾನಕ್ಕೆ ಹೋಗಿ. ನನ್ನ ಲೈವ್ ಬಂದಿದ್ದರು ಆ ಊರ ಕಡೆಯವರೇ. ಆಮೇಲೆ ಅವರು ಬಂದಾಗ ಅವ್ರ ಹತ್ರ ಮಾತಾಡ್ತಾ ಇದ್ದಾಗ ನೆನಪಾಯಿತು, ಓ ಹೌದಲ್ವಾ ಅಂತ ಹೋಗ್ಬಿಟ್ಟು ಬರ್ತಾಯಿದ್ದೀನಿ. ಅಲ್ಲಿಗೆ ಹೋಗಿ ಬಂದಾಗ ನಮ್ಗೆ ಸ್ವಲ್ಪ ಒಳ್ಳೆಯದಾಗಿತ್ತು. ನನಗೆ ಅಡ್ರೆಸ್ ಗೊತ್ತಿರಲಿಲ್ಲ, ಮರ್ತೋಗ್ಬಿಟ್ಟಿದೆ. ಸುಮಾರು ಹದಿನೈದು ವರ್ಷ ಆಗಿತ್ತಲ್ವ. ಆಮೇಲೆ ಈ ಈ ಸತಿ ಸಿಕ್ತು ಅಡ್ರೆಸ್ಸು, ಅದಕ್ಕೆ ಹೋಗ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಐದುವರೆಗೆ ಹೋಗಬೇಕಾಗಿತ್ತು, ಏಳುವರೆ ಆಗಿಬಿಟ್ಟಿದೆ. ಬರೋದೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಹೋಗ್ಬಿಟ್ಟು ಬರ್ತೀನಿ. ಆ ದೇವಸ್ಥಾನ ತುಂಬ ಪವರ್ಫುಲ್ ದೇವಸ್ಥಾನ. ಅಲ್ಲಿ ಒಂದು ಹಸು ಇದೆ, ಅದು ನಮ್ಮನ್ನು ದಾಟಿದ್ರೆ ನಮ್ಮ ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ. ಏಕೆಂದರೆ ಇದು ನನಗೆ ಒಂದು ಸತಿ ಅನುಭವ ಆಗಿತ್ತು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆರ್ ಎಮ್ ಇಂಡಿಯಾ ಅವರೇ, ನಿಮ್ಮೂರಲ್ಲಿ ಬಂದು ಬಂದಿದ್ದೀವಿ. ಲೈವಲ್ಲಿ ಬಂದು ಎಲ್ಲರನ್ನೂ ಒಡೆದು ಒಡೆದು ಓಡಿಸ್ತಾ ಇದ್ರಲ್ವ, ಅದಕ್ಕೆ ನಿಮ್ಮನ್ನು ಓಡಿಸೋದಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಬರೋದು ಮಂಡ್ಯ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಚಿಕ್ಕಲೂರು ಗ್ರಾಮ. ಇಲ್ಲಿಗೆ ಬಸ್ ಫೆಸಿಲಿಟೀಸು ಇದೆ, ಟ್ರೈನ್ ಫೆಸಿಲಿಟೀಸು ಇದೆ. ಎಲ್ಲಿದ್ದೀರಾ ಅಂತ ಹುಡ್ಕೊಂಬಂದಿದ್ದೀವಿ ಎಲ್ಲರೂ. ನೀವು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ದೀವಿ ಆವಾಗಲಿಂದ. ಈ ದೇವಸ್ಥಾನದಲ್ಲಿರೋ ಹಸು ನಿಮ್ಮನ್ನು ದಾಟಿದ್ರೆ ನಿಮ್ಮ ಕೆಲಸ ಹಾಗೇ ಆಗುತ್ತೆ. ಇದೊಂದು pavada. ಆ ಹಸು ನಿಮ್ಮನ್ನು ದಾಟಿಲ್ಲ ಅಂದರೆ ಆ ಕೆಲಸ ನೀವೇನೇ ಮಾಡಿದ್ರೂ ಆಗೋದಿಲ್ಲ. ಬಾಗಿಲು ಮುಚ್ಚಿದ್ದಾರೆ, ಊಟಕ್ಕೆ ಹೋಗಿದ್ದಾರಂತೆ. ಟೈಮ್ ಎರಡು ಗಂಟೆ ಆಯಿತು.
ತಿನ್ನಕ್ಕೆ ಅನ್ನ ಇರಬಾರ್ದು, ಆಕಳಕ್ಕೆ ಬಟ್ಟೆ ಇರಬಾರ್ದು, ಕಷ್ಟ ಅನ್ನೋದು ಗೊತ್ತಾಗ್ಲೇಬಾರ್ದು. ಆ ಥರ ಕೊಡುವಂತ ಕಷ್ಟಗಳನ್ನ ಭಗವಂತ ಕೊಡ್ತಾರಪ್ಪ. ನಾ ಅನುಭವಿಸಿ ಬಂದಿರೋನು. ಉಣ್ಬೇಕಾದ್ರೆ ಊಟವಾ ಕಣ್ಣೀರು ನನ್ನ ತಟ್ಟೆ ಒಳಗೆ.
ದಾನ ಹಾಕಿ ಬಿದ್ದಿ.
ಹಾ, ಹಾಕ್ತೀವಪ್ಪ.
ಹಾಕಿ.
ಸಾಂಗ್ ಹಾಕು.
ದಾನ ಹಾಕಿ ಬಿದ್ದಿ.
ಆ ದೇವ್ರ ಬಗ್ಗೆನೇ ಬೇಕಾ?
ವಾ.
ಪಿಕ್ಚರ್ ಕೇಳಕ್ ಬಂದಿದ್ದವಾ?
ಅವ್ರ ಮನೆಗೆ ಹಾಕಿ, ಅವ್ರ ಮನೆಗೆ ಹಾಕಿ.
ಹಾ, ಹೌದಾ? ನಂಗೆ ದೇವ್ರ ಬಗ್ಗೆ ಗೊತ್ತಿರಲ್ಲ ಪದೇ.
ಈಗ ಹೊರಲ್ಲ ಏಟ ಈಗ.
ಕೂಡಲಿ ಕಾವು ಮರಕ್ಕೆ ಮುತಿ ಎಂಬಂತೆ ಮಾಡಿದೆಯ ನನ್ನ ನೀನು ತಂದು ಅಳತೆ ಇಲ್ಲದ ಅರಿತವರಾರು
ಇದೇನು?
ಏಳಯ್ಯ ಅರಿತವರಾರು ನೀಳಯ್ಯ. ಯಾಕವ್ವ ಇಲ್ಲಿ ಬಂದೆ? ನೀವು ಗೊಂಬೆ ಇದ್ಲೆಕ್ತಾರು ಯಾಕೆ ಈ ಕಡೆ ಅಡ್ಡ ಬಂದ್ರಿ?
ಇಲ್ಲಿ ಜಾನಪದ ಕಲಾವಿದರು ತುಂಬ ಜನ ಇರ್ತಾರೆ, ಅವರು ಇವರು. ಮುತ್ತುರಾಯನ ದೇವಸ್ಥಾನ ಇದು. ದೇವ್ರದ್ದು ಹಸು. ಇದು ಏನು ಮಾಡುತ್ತೆ ಅಂದರೆ, ನಮಗೆ ಏನಾದರೂ ಕೋರಿಕೆ ಬೇಡಿಕೆ ಏನಾದರೂ ಇದ್ದರೆ ನಾವು ಮಲ್ಕೊಬೇಕಾಗುತ್ತೆ.
ನೋಡಿ, ಕರಳಲ್ಲಿ ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಹಾಕಿದ್ದಾರೆ.
ಮಲ್ಕೊಂಡ್ರೆ ಹಸು ದಾಟುತ್ತೆ. ದಾಟಿದ್ರೆ ನಮಗೆ ಅದು ಆ ಕೋರಿಕೆ, ಆ ಬೇಡಿಕೆ ಏನಿದೆಯೋ ಅದು ಈಡೇರುತ್ತೆ.
ದೇವರು ಕೊಟ್ಟಿರೋ ಹಸು.
ಆದರೆ ನಾವು ಹೋಗಿದ್ದು ಲೇಟಾಗೋಗಿತ್ತು, ಎರಡು ಗಂಟೆ ಆಗೋಗಿತ್ತು. ಆಮೇ ಅದು ಬಾ ದೇವಸ್ಥಾನದ ಬಾಗಿಲೆಲ್ಲ ಮುಚ್ಚಿಬಿಟ್ಟಿದ್ರು. ಹಸುನು ಅದು ಕಾ ಕೆಲಸ ಎಲ್ಲ ಆಗಿ ಮಲ್ಕೊಂಡಿತ್ತು.
ತುಂಬಾ ಪವರ್ಫುಲ್ ಹಸು, ವಿದ್ಯುತ್ ಹಂಗೆ ಹೇಳುತ್ತೆ.
ಅದಕ್ಕಾಗಿ ಈ ಸತಿ ದಾಟೋಕ್ಕಾಗಲಿಲ್ಲ. ಹೋಗು ಬೆಳಿಗ್ಗೆ ಬೇಗ ಹೋದರೆ ಈ ಥರದ ಕಾರ್ಯಕ್ರಮಗಳೆಲ್ಲ ಅಲ್ಲಿ ಇರುತ್ತೆ. ಇದು siddappaji ಗದ್ದುಗೆ. ಇಲ್ಲಿ ಅವರ ಕಾಲ್ಗೆ ಹಾಕೋ ಚಪ್ಪಲಿ ಮೊಳೆಯಲ್ಲಿ ಇತ್ತು, ಅದು ಇಲ್ಲಿ ಇಟ್ಟಿದ್ದಾರೆ, ನೋಡ್ಬೋದು ತಾವು.
ಇಲ್ಲಿ ಕಾಣಿಸ್ತಾ ಇದೆಯಾ ಮೊಳೆ ಚಪ್ಪಲಿದು? ಇದೆ ಇದೆ, ಕಾಣ್ತಾ ಇದೆಯಾ ನೋಡಿ ಸರಿಯಾಗಿ ಚಪ್ಪಲಿ ಅಲ್ಲಿದೆ.
ದೇವರದು.
ನೈಲ್ ಅಂತಾರೆ ಅಲ್ವಾ ಇಂಗ್ಲೀಷಲ್ಲಿ? ಅದು ಮರ.
ಊಟ ಮಾಡಿ ಬಂದಿದ್ದು ನಿನ್ನ ಊಟ ಮಾಡಿ ಬಂದಿದ್ದು ಇಲ್ಲಿ ಬರೀ ಮತ್ತೆ. ಹಾ, ಬರೀ ಎಲ್ಲರೂ ಕೂಗ್ದಿ ಅವ್ವ ಬರೀ ಊಟ ಮಾಡೋರೆ. ಇಲ್ಲಿ ಊಟ ಮಾಡಿ ಅಡ್ಗೆ ಮಾಡಿ ಬರ್ತೀನಿ. ಬನ್ನಿ ಬರೀ ಚಂದಮ್ಮ.
ಏನು ಪುಣ್ಯ ಮಾಡಿದ್ದೀವೋ ಹತ್ತಿರದಿಂದನೇ ದರ್ಶನ ಸಿಗ್ತಾ ಇದೆ. ಹೊನ್ನು ಹುತ್ತ. ಇಲ್ಲಿ ಬಂದರೆ ಬಾವಿ. ಇದು ಶುಂಠಿ ಬೆಳೆನಂತೆ, ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದಿದ್ದು. ಮುಂದ್ಗಡೆ ಗ್ಯಾರಂಟಿ ನ್ಯೂಸ್ ಅಂತ ಒಂದು ವ್ಯಾನ್ ಹೋಗ್ತಾ ಇತ್ತು. ಅದಕ್ಕೆ ಡ್ರೈವರ್ ಇದ್ದು ಈ ಸಿದ್ದರಾಮಯ್ಯನವ್ರ ಗ್ಯಾರಂಟಿನೂ ಇಲ್ಲಿ ಇಲ್ಲೂ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಬಸ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸೆಂಟೆನ್ಸ್ ಬಂದು ಬರ್ಸಿ ಬರ್ ಬರೆದಿದೆ. ಹುಟ್ ಹುಟ್ಸಿದವನು ಅಪ್ಪ ಎನ್ಸ್ಕೊಳ್ಳಲಾರ, ಹಡೆದವ್ವ ಕ್ಷಣ ಅಮ್ಮ ಅನಿಸಿಕೊಳ್ಳಲಾರ, ಅಮ್ಮ ಅಪ್ಪಗಳ ಕಷ್ಟಗಳಿಗೆ ಆಗದವರು ಮಕ್ಕಳೇ ಅಲ್ಲ.
ನಾ ತುಂಬ ಅರ್ಥಗರ್ಭಿತವಾಗಿತ್ತು, ನನಗಿಷ್ಟ ಆಯಿತು, ಅದಕ್ಕೆ ನಾನು ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ರಾತ್ರಿ ಹೊತ್ತಲ್ಲಿ ನಮ್ಮ ವಿಧಾನಸೌಧ ಹೇಗಿದೆ ನೋಡಿ, ಹೇಗೆ ಕಂಗೊಳಿಸುತ್ತಿದೆ. ಲೈಟ್ಗಳೆಲ್ಲ ಹಾಕಿ ಇದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ ಕಾಣಿಸ್ತಾ ಇದೆ. ಅದಕ್ಕೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ನೈಟ್ ವ್ಯೂ ಹೆಂಗಿರುತ್ತೆ ವಿಧಾನಸೌಧ ಅಂತ ಎಂಟು ಗಂಟೆಯಲ್ಲಿ. ಯಾರೂ ಇರಲಿಲ್ಲ, ಬರೀ ಲೈಟ್ಗಳು ಮಾತ್ರ ಇತ್ತು. ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಹಾಕಿ. ಎಂಟು ಗಂಟೆಯಲ್ಲಿ ನಮ್ಮ ವಿಧಾನಸೌಧ ಹೇಗಿದೆ.